C M D C ಎಂಗೆ big shock ಕೊಟ್ಟಿದೆ high command. ಈಗಾಗಲೇ ನಾಯಕತ್ವ ವಿಚಾರಕ್ಕೆ ಕಿತ್ತಾಡ್ತಾ ಇದ್ದವರಿಗೆ ಚೆಕ್ಮೇಟ್ ಕೊಟ್ಟಿರುವಂಥದ್ದು. D C M D K Shivakumar Delhi ಪ್ರವಾಸ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಿಎಂ ಬದಲಾವಣೆ ಬಗ್ಗೆ high command ತೀರ್ಮಾನ ಮಾಡಬೇಕು, ನಾವು ಇಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡೋದಕ್ಕಾಗೋದಿಲ್ಲ. ಇಲ್ಲಿ ಯಾರೇನೇ ಮಾತನಾಡಿದ್ರು ಅದು ನಗಣ್ಯ. ಅವಶ್ಯಕತೆ ಇದ್ದರೆ ಬಿಹಾರ ಚುನಾವಣೆ ಬಳಿಕ ಮಾಡ್ತಾರೆ. high command ತೀರ್ಮಾನಕ್ಕೆ ನಾವೆಲ್ಲ ಸಿದ್ಧರು, ನಾವೆಲ್ಲ ಬದ್ಧರು ಅನ್ನೋ ಮೆಸೇಜ್ ಪಾಸ್ ಮಾಡಿದ್ದಾರೆ. D C M D K Shivakumar Delhi ಪ್ರವಾಸ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ g parameshwar ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಮಾತನಾಡಿದ್ರೆ ಏನೂ ಪ್ರಯೋಜನ ಇಲ್ಲ, ಇಲ್ಲಿ ಆಡ್ಕೊಳ್ಳೋರ್ ಬಾಯಿಗೆ ಆಹಾರ ಅಗತ್ಯ ಹೊರತು ಬೇರೆ ಬೇರೆ ವಿಚಾರಗಳೇನು ಇಲ್ಲಿ ಬರೀ ಮಾತನಾಡಬೇಕಷ್ಟೇ, ಇಲ್ಲಿ ಯಾರಿಗೋ ಖುಷಿ ಪಡಿಸೋದಕ್ಕಾಗಬೇಕಷ್ಟೇ. ನಾವೆಲ್ಲ ಒಂದೇ ವರ್ಗಕ್ಕೆ ಸೇರಿದ್ದೀವಿ, ಮುನಿಯಪ್ಪನವ್ರು ಏನಾದರೂ ಸಿ ಎಂ ಆದರೆ ನನಗೂ ಸಂತೋಷ ಅಂತ ಡಾಕ್ಟರ್ g parameshwar ಸ್ವಲ್ಪ ತಣ್ಣಗಾಗಿಸುವಂಥ ಪ್ರಯತ್ನ ಮಾಡಿದ್ದಾರೆ ಅನಿಸುತ್ತೆ.
ಅದಕ್ಕೆ ನನಗಂತೂ ಏನು ಗೊತ್ತಿಲ್ಲಪ್ಪ. ಯಾಕೆಂದರೆ ಹೈಕಮಾಂಡಿನ ತೀರ್ಮಾನನ ನಾವು ಹೇಳಕ್ಕೆ ಬರೋದಿಲ್ಲ. ಅವ್ರು ಏನು ತೀರ್ಮಾನ ಮಾಡ್ತಾರೆ ಕಾಯ್ದು ನೋಡೋಣ. ಸುಮ್ಮನೆ ನಾವು ಅದನ್ನು ಅದು ಫರ್ದರ್ ಕನ್ಫ್ಯೂಷನ್ ಕೂಡ ಆಗುತ್ತೆ. ಈಗ ಹೈಕಮಾಂಡ್ನವ್ರು ಯಾರಾದರೂ ಏನಾದರೂ ಹೇಳಿದಾರಾ ಇಲ್ಲಿವರೆಗೆ? ಹೈಕಮಾಂಡ್ನಿಂದ ನಮಗೆ ಯಾವುದೇ ಮಾಹಿತಿ ಇಲ್ಲ. ನಾವು ರಿಷಫಲ್ ಮಾಡ್ತೀವಿ ಸದ್ಯದಲ್ಲಿ, ಅಥವಾ ಮೂ leadership change ಮಾಡ್ತೀವಿ, ಅಥವಾ ಇನ್ನೊಂದೇ ಇನ್ನೂ ಏನಾದರೂ ಏನಾದರೂ ಹೈಕಮಾಂಡಿಂದ ಬಂದಿದ್ದರೆ ನಾವು ಅದಕ್ಕೆ ರಿಯಾಕ್ಟ್ ಮಾಡ್ಬೋದು. ನಮ್ಮ ನಾವು ನಾವೇ ಹೇಳ್ಕೊಳ್ಳೋದು, ಅವರೊಂದು ಹೇಳೋದು, ನಾನೊಂದು ಹೇಳೋದು, ಇನ್ನೊಬ್ಬರೊಂದು ಹೇಳೋದು.
ಅಲ್ಲ ಸರ್, siddaramaiah ನವರು ಹೇಳಿದ್ರಲ್ಲ ಸರ್, siddaramaiah ನವರು ಹೇಳಿದಾರೆ.
ಯಾ ನೋಡ್ರಿ, ಹೈಕಮಾಂಡಿನಲ್ಲಿ ಅವರು ತಿಳಿಸೋವರೆಗೂ ನಾವು ಯಾವ ಹೇಳಿದ್ದ ಹೇಳಿಕೆಗಳಿಗೆ ಯಾವುದಕ್ಕೂ ಮಹತ್ವ ಇರೋದಿಲ್ಲ. ಯಾರೇ ಹೇಳಿ, ಯಾರೇ ಹೇಳಿದರೂ ಹೈಕಮಾಂಡ್ನವ್ರು ಹೇಳೋದು ಹೊರತು ಯಾವುದು ಮಹತ್ವ ಇರೋದಿಲ್ಲ. ಅವರೇ ತೀರ್ಮಾನ ಮಾಡಬೇಕಲ್ಲ. ಈಗ ಎರಡೂವರೆ ಎರಡೂವರೆ ಅಂತ ಆಯಿತು, ಈಗ ರಿಷಫಲ್ ಅಂತ ಆಯಿತು, ಈಗ leadership change ಅಂತ ಆಯಿತು. ದಿನನಿತ್ಯ ಈ ರೀತಿ ಕನ್ಫ್ಯೂಷನ್ ಆಗ್ತಾಯಿದ್ರೆ ಆಡಳಿತದ ಮೇಲೆ ಬೆ ಇದು ಇದು ಬೀಳೋದಿಲ್ವಾ ಆಡಳಿತ?